ಕಲಾ ಕೇಂದ್ರ ಐಐಸಿಟಿ ನೆಲ್ಯಾಡಿ ಇದರ ವತಿಯಿಂದ ನಡೆಯುವ ಸುಗಮ ಸಂಗೀತ ಹಾಗೂ ಕೀಬೋರ್ಡ್ ತರಬೇತಿ ಕಾರ್ಯಾಗಾರಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ.
ಗುರುವೇ ನೀನು ಗಹನ, ನಿರತ ನಿನಗೆ ನಮನ. ಗುರುವೇ ನೀನು ಗಹನ, ನಿರತ ನಿನಗೆ ನಮನ.
ಲಹರಿ ಸಂಗೀತ ಕಲಾ ಕೇಂದ್ರ ಐಐಸಿಟಿ ನೆಲ್ಯಾಡಿ ಈ ಒಂದು ಸಂಸ್ಥೆ ಆರಂಭ ಆಗಿ ಒಂದು ವರ್ಷ ಆಯಿತು. ಅನೇಕ ಕಾರ್ಯಕ್ರಮಗಳನ್ನು ನೀಡುತ್ತಾ ಬೇರೆ ಬೇರೆ ಕಡೆಗಳಲ್ಲಿ ಅತ್ಯಂತ ಹೆಚ್ಚು ನಮ್ಮ ನೆಲ್ಯಾಡಿಯ ಈ ಒಂದು ಊರಿನ ಹೆಸರನ್ನು ಪ್ರಚಾರಪಡಿಸಿದಂತಹ ಕೀರ್ತಿ ಈ ಸಂಸ್ಥೆಗಿದೆ. ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳು ಇದರಲ್ಲಿ ಸೇರಿಕೊಂಡು ತಮ್ಮಲ್ಲಿ ಅಡಗಿರ್ತಕ್ಕಂತಹ ಆ ಒಂದು ಕಲೆ ಏನಿದೆ, ಸಂಗೀತ ಇರ್ಬೋದು ಅಥವಾ ಕೀಬೋರ್ಡ್ ಇರ್ಬೋದು, ಸೊ ಅದನ್ನು ಬೆಳಗಿಸಲಿಕ್ಕೆ ಒಳ್ಳೆಯ ಒಂದು ವೇದಿಕೆ ಅಂತ ಹೇಳುವಂಥದ್ದು ನನ್ನ ಅನಿಸಿಕೆ.
ಬೇಸಿಗೆಕಾಲದಲ್ಲಿ ಮೊದಲೆಲ್ಲ ನಾವು ಶಿಬಿರಗಳನ್ನು ಮಾಡ್ತಿದ್ದೆವು ಮಕ್ಕಳಿಗೆ, ಬೇರೆ ಬೇರೆ ಮಕ್ಕಳನ್ನು ತರಬೇತಿಗೊಳಿಸುವಂಥ ವ್ಯಕ್ತಿ ವಿಕಸನ ಶಿಬಿರಗಳನ್ನು ಪ್ರತಿ ಸಮ್ಮರ್ ವೆಕೇಷನಲ್ಲಿ ಮೊದಲೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದೆವು. ಈಗ ಈ ಶಿಬಿರ ಇಲ್ಲಿ ಆಗುವಾಗ ನನಗೆ ಖುಷಿ ಆಯಿತು. ಯಾಕಂತ ಹೇಳಿದರೆ ಈ 2 ತಿಂಗಳು ಶಾಲೆ ಮೌನವಾಗಿರುವುದು ನನಗೆ ನೋಡಲಿಕ್ಕೆ ಆಗುವುದಿಲ್ಲ. ಶಾಲೆ ಯಾವಾಗಲೂ ಚುರುಕಾಗಿರಬೇಕು. That must be a dynamic always, not static. ಅದು ಚಲನೆ ಒಳ್ಳೆಯದಾಗಿರಬೇಕು. ಇಲ್ಲಾಂದರೆ ಇಲ್ಲಿ ಬರಲಿಕ್ಕೆ ಒಂದು ನಮ್ಮನೆ ಬೇಸರ ಆಗುತ್ತೆ. ಮಕ್ಕಳು ಓಡಾಡ್ತಾ ಇದ್ರೇ ಚಂದ ಶಾಲೆಯ ವಾತಾವರಣದಲ್ಲಿ. ಹಾಗಾಗಿ ತರಬೇತಿ ಶಿಬಿರಗಳು ಆಗುವುದು ನಮಗೆ ಆ್ಯಕ್ಚುಲಿ ಬೇಸಿಗೆಯಲ್ಲಿ ಸ್ಕೌಟ್ ಶಿಬಿರ ನಡಿಬೇಕಿತ್ತು. ನಮಗೆ ಮೊನ್ನೆವರೆಗೆ ಎಕ್ಸಾಮ್ ಸೆಂಟರ್ ಆದ್ದರಿಂದ ಯಾವುದೇ ಕಾರ್ಯಕ್ರಮ ಮಾಡಲಿಕ್ಕೆ ಆಗೋಲ್ಲ. ಮೊನ್ನೆ ಸೋಮವಾರ ದಿವಸ ಎಲ್ಲ ಮುಗಿದದ್ದು. ಸೋಮವಾರ ನಿಮ್ಮ ಲಾಸ್ಟ್ ಎಕ್ಸಾಮ್, ಸೋಮವಾರದವರೆಗೆ ಎಕ್ಸಾಮಿನೇಷನ್ ಇತ್ತು. ಅದು ಶುರುವಾಗಿ ಒಂದು ತಿಂಗಳಾಯಿತು. ಹೀಗೆ ಇರುವುದರಿಂದ ಈಗಿನ ನಮ್ಮ ವ್ಯವಸ್ಥೆಯಲ್ಲಿ ತುಂಬ ಕಷ್ಟ ಆಗ್ತದೆ. ಈಗ ಅಷ್ಟೊತ್ತಿಗೆ ಮಕ್ಕಳೆಲ್ಲ ಹೋಗಿ ಆಗಿರ್ತದೆ, ಪಬ್ಲಿಕ್ ಎಕ್ಸಾಮ್ ಕೂತ್ಕೊಳ್ಳುವ ಮಕ್ಕಳು ಮಾತ್ರ ಇರ್ತಾರೆ. ಹಾಗಾಗಿ ಈ ಶಿಬಿರ ನಡೆಯುವುದು ನನಗೆ ಬಹಳ ಸಂತೋಷ ಆಗಿದೆ. ಇದು ಮಕ್ಕಳಿಗೆ ಒಂದು ತರಬೇತಿ ಕೊಡುವಂತಹ ಕಾರ್ಯಕ್ರಮವಾಗಿ ಸಂಗೀತವನ್ನು ಕಲೀಲಿಕ್ಕೆ, ಕೀಬೋರ್ಡನ್ನು ಕಲೀಲಿಕ್ಕೆ, ಬೇರೆ ವಾದ್ಯ ಉಪಕರಣಗಳನ್ನು ಕಲೀಲಿಕ್ಕೆ ಮಕ್ಕಳಿಗೆ ಅವಕಾಶವನ್ನು ಮಾಡಿಕೊಡುವಂಥದ್ದು. ಇವತ್ತು ನಡೆಯುವಂಥ 2 ದಿವಸ ನಡೆಯುವಂಥ ಈ ಕಾರ್ಯಾಗಾರ ಮಕ್ಕಳಿಗೆ ಚಿಕ್ಕಂದಿನಲ್ಲಿ ಆಸಕ್ತಿಯನ್ನು ಮೂಡಿಸಿದರೆ ಮಾತ್ರ ಅದು ಬೆಳೆಯುವುದು. ಚಿಕ್ಕಂದಿನಲ್ಲಿ ಎಲ್ಲ ಕಲೆಗಳು ಆಗಲೇ ಆರಂಭ ಆಗಬೇಕು. ನಾನು ನೋಡೋದು ಸ್ವಿಮ್ಮಿಂಗ್ ಆಗಿರ್ಬೋದು ಅಥವಾ ಸಂಗೀತ ಆಗಿರ್ಬೋದು, ಚಿತ್ರಕಲೆ ಆಗಿರ್ಬೋದು, ಚಿಕ್ಕಂದಿನಲ್ಲೇ ಬೆಳೆದರೆ ಮಾತ್ರ ಆಗುವುದು. ಈ ಪ್ರಾಯಗಳೆಲ್ಲ ಅದಕ್ಕಾಗಿ ಯೋಗ್ಯವಾದದ್ದು. ಅದಕ್ಕಾಗಿ ನಮ್ಮ ಮಕ್ಕಳು ಏನನ್ನು ಕಲೀಲಿಕ್ಕೆ ಆಗ್ತದೆ ಅದನ್ನು ಕಲೀಲಿಕ್ಕೆ ಪ್ರಯತ್ನ ಮಾಡಿ ಮಕ್ಕಳೇ. ನೀವು ಪುಣ್ಯವಂತರು, ಭಾಗ್ಯವಂತರು. ನಿಮ್ಮ ತಂದೆ ತಾಯಿಗಳು ಭಾಗ್ಯ ಪಡೆದಿದ್ದಾರೆ, ಪುಣ್ಯ ಪಡೆದಿದ್ದಾರೆ, ನಿಮಗೆ ಅವಕಾಶ ದೊರಕಿಸಿಕೊಟ್ಟಿದ್ದಾರೆ ನಮ್ಮ ಲಹರಿ ಸಂಗೀತ ಕಲಾ ಕೇಂದ್ರದವರು.
ಪ್ರತಿಯೊಬ್ಬರಲ್ಲಿ ಒಂದೊಂದು ಪ್ರತಿಭೆ ಇದೆ. ಕೆಲವರು ಸ್ವಲ್ಪ ಬೇಗನೆ ಕಲಿತಾರೆ, ಸ್ವಲ್ಪ ನಿಧಾನ ಕಲಿತಾರೆ. ನೀವು ಬೇಗನೆ ಕಲಿಯುವವರೊಟ್ಟಿಗೆ ನಿಮ್ಮನ್ನು ಕಂಪೇರ್ ಮಾಡಿಕೊಳ್ಬೇಡಿ. ಹಾಗೆ ನೀವು ಸತತ ಅಭ್ಯಾಸ ಮಾಡಿದರೆ ನೀವು ನಿಧಾನ ಕಲಿಯುವವರು ಕೂಡ ಅತ್ಯಂತ ಪ್ರೌಢ ಪಡ್ಕೊಳ್ಳುವ ಸಾಧ್ಯ ಆಗ್ತದೆ. ತುಂಬ ಚೆನ್ನಾಗಿ ಕಲಿತವರು ಈ ಊರಲ್ಲೇ ಇರುವುದಿಲ್ಲ, ಅವರು ಬೇರೆ ಹೊರಗೆ ಹೋಗ್ತಾರೆ. ಆದರೆ ನೀವು ಇಲ್ಲಿ ಸಾಮಾನ್ಯ ಪ್ರತಿಭೆ ಇರುವವರು ಇಲ್ಲಿಯ ಪ್ರತಿಭೆಗಳನ್ನು ಬೆಳೆಸಲಿಕ್ಕೆ ನಿಮಗೆ ತುಂಬ ಅವಕಾಶ ಇದೆ. ಹಾಗಾಗಿ ನೀವು ಚೆನ್ನಾಗಿ ಕಲಿತುಕೊಳ್ಳಿ. ಒಂದು ಸ್ಕಿಲ್ಲನ್ನು, ಇಲ್ಲಿ ಇನ್ಸ್ಟ್ರೂಮೆಂಟ್ ತುಂಬ ಇದೆ, ಈಗ ಕೀಬೋರ್ಡ್ ಮತ್ತು ಸುಗಮ ಕವಿತೆಯನ್ನು ಮಾತ್ರ ಹೇಳುವಂಥದ್ದು. ಆದರೆ ಇದು ಸಂಗೀತದ ಮೂಲ ಜ್ಞಾನ ಇದಕ್ಕೆ ಬೇಕು. ಹಾಗಾಗಿ ಆ ಶಾಸ್ತ್ರ ಮತ್ತು ಸಂಗೀತ, ಶಾಸ್ತ್ರ ಸಂಗೀತವನ್ನು ಬೆಳೆಸಿಕೊಳ್ಬೋದು. ನಂತರ ಭರತನಾಟ್ಯಕ್ಕೂ ಕೂಡ ಸಂಗೀತ ಬೇಕಾಗ್ತದೆ. ಹಾಗಾಗಿ ಎಲ್ಲ ರೀತಿಯ ಭಾವಗೀತೆ ಹಾಡಲಿಕ್ಕೆ ಬೇಕಾಗ್ತದೆ. ಮತ್ತು ಎಲ್ಲ ಕೀಬೋರ್ಡ್ ಇದೆ, ಕೀಬೋರ್ಡ್ ಮಾತ್ರ ಅಲ್ಲ, ತಬಲ ಇದೆ, ಹಾರ್ಮೋನಿಯಂ ಇದೆ, ನಂತರ ವಯಲಿನ್ ಇದೆ, ಮತ್ತು ಬೇರೆ ಸುಮಾರು ಇಂಥ ಉಪಕರಣಗಳಿವೆ. ನನಗೆ ಎಲ್ಲರ ಹೆಸರು ಬರುವುದಿಲ್ಲ, ಅಷ್ಟು ಉಪಕರಣಗಳಿವೆ. ಹಾಗಾಗಿ ಯಾವುದನ್ನು ಬೇಕಾದ್ರೂ ಮುಂದೆ ಬೆಳೆಸಿಕೊಂಡು, ಹಾಗೆ ಮೂಲತಃವಾಗಿ ಇವುಗಳ ಬಗ್ಗೆ ಒಂದು ಅರಿವು ಬೇಕು. ಹಾಗಾಗಿ ಅದನ್ನು ತಿಳ್ಕೊಂಡು ಮತ್ತೆ ನಿಮಗೆ ಯಾವುದರಲ್ಲಿ ಆಸಕ್ತಿ ಉಂಟು, ಮತ್ತೆ ಒಂದು ವಿಶೇಷವಾದ ನಮ್ಮ ಹೆಚ್ಚು ಉಪಯೋಗಿಸೋದು ಇಲ್ಲದನ್ನು ಮತ್ತೆ ಆರಿಸಿಕೊಂಡ್ರೆ ಮತ್ತು ಉಪಯೋಗ ಆಗ್ತದೆ. ಯಾಕೆಂದರೆ ವಿಶಿಷ್ಟವಾದಂತಹ ಒಂದನ್ನು ನಿಮ್ಮದಾಗಿ ಕರಗತ ಮಾಡಿಕೊಳ್ಳುವಂಥ ಅವಕಾಶ ಇದೆ. ಅದಕ್ಕೆ ಪಾಲಕರ ಸಹಕಾರ ಬೇಕು. ಹಾಗಾಗಿ ಪಾಲಕರು ಹೇಳಿದಾಗ ಕೇಳಬೇಕು, ನಮ್ಮ ಗುರುಗಳು ಹೇಳಿದಾಗ ಕೇಳಬೇಕು. ಹಾಗಾಗಿ ನಿಮ್ಮ ಸ್ವಭಾವ ಚೆನ್ನಾಗಿರಬೇಕು. ಹಾಗಾಗಿ ನಮಗೆ ನಿಧಾನವಾಗಿ ಬರ್ತದೋ ಬೇಗ ಬರ್ತದೆ ಅದು ಬೇರೆ ಪ್ರಶ್ನೆ. ಹಾಗಾಗಿ ನಿಮ್ಮಲ್ಲಿ ಒಂದು ಪರಿಶ್ರಮ ಇದ್ದರೆ ಖಂಡಿತವಾಗಿ ಒಂದು ನಿಮ್ಮಲ್ಲಿ ವಿಶಿಷ್ಟವಾದಂತಹ ಚಾತುರ್ಯ ಬೆಳೆಯುತ್ತದೆ. ಅದರೊಟ್ಟಿಗೆ ನೀವೆಲ್ಲರಿಗೂ ಹೊಂದಿಕೊಳ್ಳುವವರಾಗಿ ನಿಮಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ವಿಶ್ವವಾತ್ರೆ ಇದು ಅತ್ಯಂತ ಒಳ್ಳೆಯದಾಗಿ ನಡೆಯಲಿ. ಹಾಗೆ ವಿದ್ಯಾರ್ಥಿಗಳೇ ಎಲ್ಲರೂ ಚೆನ್ನಾಗಿ ಭಾಗವಹಿಸಿಕೊಳ್ಳಿ.
ಮಕ್ಕಳು ಯಾವುದೇ ರೀತಿಯಲ್ಲಿ ಗುರುಗಳು ಒಳ್ಳೆಯದು ಇದ್ದಾರೆ, ಮಕ್ಕಳು ಅದನ್ನು ತಿಳ್ಕೊಂಡು ಮುಂದೆ ಒಂದು ದಿನ ಒಳ್ಳೆಯ ರೀತಿಯ ಕಲಾವಿದರು ಅಥವಾ ಊರಿಗೆ ಮೆಚ್ಚುವಂಥ ಕಾರ್ಯಕ್ರಮಗಳನ್ನು ಮತ್ತು ಒಳ್ಳೆಯ ರೀತಿಯಲ್ಲಿ ಎಲ್ಲರೂ ಮೆಚ್ಚುವಂಥ ಕಾರ್ಯಕ್ರಮಗಳನ್ನು ನೀಡುವಲ್ಲಿ ಪ್ರಯತ್ನ ಮಾಡಬೇಕು. ಮಕ್ಕಳಿಗೆ ಒಳ್ಳೆಯ ಅವಕಾಶವನ್ನು ಯಾವತ್ತೂ ತಪ್ಪಿಸಿಕೊಳ್ಬೇಡಿ. ಯಾಕೆಂತೇಳಿದರೆ ನಾವು ಇದೇ ಊರಲ್ಲಿ ನಾನು ಸುಮಾರು 10-20 ವರ್ಷಗಳ ಹಿಂದೆ ನನಗೆ ಪ್ರೇರಣೆ ಆದದ್ದು ಅಂತ ಹೇಳಿದರೆ ಸಂತ ಜಾರ್ಜ್ ವಿದ್ಯಾಸಂಸ್ಥೆ. ನಾನಿಲ್ಲಿ ಹಳೆ ವಿದ್ಯಾರ್ಥಿ. ನನ್ನ ಗುರುಗಳು ನನಗೆ ಹೇಳಿದ ಪ್ರಕಾರ ನಾನು ಮುಂದುವರಿಸಿಕೊಂಡು ಇವತ್ತು ಬಂದ ಕಾರಣ ನಾನು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಜೀವನ ನಡೆಸಲಿಕ್ಕೆ ನನಗೆ ಒಂದು ಪ್ರೇರೇಪಣೆಯಾಗಿದೆ. ಆದ ಕಾರಣ ಮಕ್ಕಳು ಕೂಡ ಗುರುಗಳು ಹೇಳಿದ್ದನ್ನು ಯಾವತ್ತೂ ತಪ್ಪದೆ ಆದಷ್ಟು ಪಾಲಿಸಿಕೊಂಡು ಬಂದು ಒಳ್ಳೆಯ ಒಂದು ಜೀವನವನ್ನು ನಡೆಸಬೇಕು.
ವಾರ್ಮ್ ಅಪ್ ಮಾಡಬೇಕಾದ್ರೆ, ಈ ಎಕ್ಸಸೈಸ್ ಮಾಡಬೇಕಾದ್ರೆ ನಿಮಗೆ ಕೀಬೋರ್ಡ್ ಎದುರಿರ್ಬೇಕು ಅಂತ ಹೇಳಿ ಇಲ್ಲ, ಖಾಲಿ ಒಂದು ಹ್ಯಾಂಡ್ ಎಕ್ಸಸೈಸ್. ಓಕೆ, ನಾನು ನಿಮ್ಗೆ ಹೇಳ್ಕೊಡ್ತೇನೆ. ಈಗ ಸ್ಟಾರ್ಟಿಂಗ್ ನಿಮ್ಮ ಕೈಯನ್ನು ಹೀಗೆ ಇಟ್ಕೊಳ್ಳಿ, straight, right hand, right hand. Okay, ಹೀಗೆ ಬೇಡ ಇಷ್ಟು. Okay, right hand. Okay, ready? ಹೀಗೆ. ಈಗ ನಿಮ್ಮ ತಂಬು ಇದೆಯಲ್ಲ, ಓನ್ಲಿ ತಂಬು ಮಾತ್ರ ಹೀಗೆ ಬೆಂಡ್ ಮಾಡಬೇಕು, ತಂಬು ಮಾತ್ರ. Okay, right hand, right hand. Okay, thumb ಮಾತ್ರ ಹೀಗೆ ಬೆಂಡ್ ಮಾಡಬೇಕು. ಓಕೆ, ಒಂದು ವೇಳೆ ತಂಬು ಮಾತ್ರ, ಓಕೆ, ಈ ಫಿಂಗರ್ ಆಲ್ಮೋಸ್ಟ್ ಬೆಂಡ್ ಆಗ್ತದೆ. ನೆಕ್ಸ್ಟ್ ಈಗ ಅದನ್ನು ಸ್ಟ್ರೈಟ್ ಮಾಡಿ, ಫಸ್ಟ್ ಫಿಂಗರ್ ಇದೆಯಲ್ಲ, ಇದನ್ನು ಹೀಗೆ ಬೆಂಡ್ ಮಾಡಿ. ಯಾರಿಗಾದ್ರೂ ಆಗುದಿಲ್ಲ ಅಂತಾದರೆ ನಿಮ್ಮ ಎಡದ ಕೈಯನ್ನು ಈ ಫಿಂಗರ್ ಮಾತ್ರ ಬೆಂಡ್ ಮಾಡಿ. ಅದು ಕೂಡ ಆಗುದಿಲ್ಲ ಅಂತಾದರೆ ಲೆಫ್ಟ್ ಹ್ಯಾಂಡ್ ಅದನ್ನು ಹೀಗೆ ಮಾಡಿ, ಪುನಃ ಸ್ಟ್ರೈಟ್ ಮಾಡಿ, ಪುನಃ ಫೋರ್ತ್ ಫಿಂಗರ್, then fifth finger. ಈಗ ಕೆಲವರಿಗೆ ಪ್ರಾಕ್ಟೀಸ್ ಮಾಡುವಾಗ ಕೆಲವೊಮ್ಮೆ ಈ ಫಿಂಗರ್ ಬೆಂಡ್ ಮಾಡುವಾಗ ಸೊ ನಂಗೂ ಕೂಡ ಆಗ್ತದೆ ಸೇಮ್, ಒಟ್ಟಿಗೆ ಎಲ್ಲ ಫಿಂಗರ್ ಕೂಡ ಬೆಂಡ್ ಆಗ್ತದೆ, ಹೌದಲ್ಲ? ಒಂದು ಯಾವುದಾದ್ರು ಆ ಟೈಮಲ್ಲಿ ನಾವೇನು ಮಾಡ್ಬೇಕಂದ್ರೆ ಲೆಫ್ಟ್ ಹ್ಯಾಂಡ್ ಉಪಯೋಗಿಸ್ಕೊಂಡು ಅದನ್ನು ಹೀಗೆ. ಇದನ್ನು ಪ್ರತಿ ದಿವಸ ನಿಮ್ಗೆ ಯಾವಾಗ ಟೈಮ್ ಸಿಗ್ತದೆ, ನೀವು ಫ್ರೀ ಟೈಮ್ ಎಲ್ಲಿಯಾದ್ರೂ ಕೂತ್ಕೊಂಡಿರ್ತೀರಿ, ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೇವಲ್ಲ, ಇದು ನಮಗೆ ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತದೆ. ಸೊ ಫ್ಯೂಚರಲ್ಲಿ ತುಂಬ ಹೆಲ್ಪ್ ಆಗ್ತದೆ, ಕೀಬೋರ್ಡ್ ಪ್ಲೇ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ. ಸೊ ಲೆಫ್ಟ್ ಹ್ಯಾಂಡಲ್ಲಿ ಇದು ರೈಟ್ ಹ್ಯಾಂಡ್ ಕಂಪ್ಲೀಟ್ ಆದ ನಂತರ ಲೆಫ್ಟ್ ಹ್ಯಾಂಡಲ್ಲಿ ಕೂಡ ಸೇಮ್ ಅದೇ ಥರ ತಂಬು, ಫಸ್ಟ್ ಫಿಂಗರ್, ಸ್ಪೀಡ್ ಅಲ್ಲ, ಈ ಥರ ಮಾಡಿ ಪುನಃ ಸ್ಟ್ರೈಟ್, ಹೀಗೆ ಹೀಗೆ. ಇದು ಒಟ್ಟಿಗೆ ಬೆಂಡ್ ಆಗುವಾಗ ಅದನ್ನು ಹೀಗೆ ಹಿಡಿದು ಇದನ್ನು ಮಾತ್ರ ಕೈಯನ್ನು ಹೀಗೆ ಬೆಂಡ್ ಮಾಡಿ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಇದನ್ನು ಇಷ್ಟು ಟೈಮ್ ಅಂತ ಹೇಳಿಲ್ಲ, ಯಾವಾಗ ನಮಗೆ ಫ್ರೀ ಸಿಗ್ತದೆ ಅಷ್ಟೊತ್ತು ಇದನ್ನು ಮಾಡ್ತಾ ಇರಬೇಕು. ಇದೊಂದು ಫಿಂಗರ್ ಎಕ್ಸಸೈಸ್. ಇದು ತುಂಬ ನಮ್ಮ ಕೀಬೋರ್ಡ್ ಇದರಲ್ಲಿ ಪ್ಲೇ ಮಾಡೋದ್ರಲ್ಲಿ ತುಂಬ ಹೆಲ್ಪ್ ಆಗ್ತದೆ. ಓಕೆ, ಗೊತ್ತಾಯ್ತಲ್ಲ ಎಲ್ಲರಿಗೂ?